ಯಾವ ಕಾರಣಕ್ಕೆ ಹೊರಟಿದ್ದೀರಾ?
ಆ, ನಾವು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಅವೇರಳ್ಳಿ ಗ್ರಾಮದಿಂದ ಒಂದು ಐವತ್ತಕ್ಕೂ ಎಷ್ಟು ಹೆಚ್ಚು ಜನ ಇವತ್ತು ಪಾದಯಾತ್ರೆಯನ್ನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಇವತ್ತು ನಾವು ಆ, ಹೊರಟಿದ್ದೀವಿ. ಇದರ ಉದ್ದೇಶ ನಮ್ಮ ಗ್ರಾಮದ ಅಭಿವೃದ್ಧಿ ಮತ್ತು ನಮ್ಮ ಗ್ರಾಮದ ಏನು ನವ ಯುವಕರಿದ್ದಾರೆ ಅವ್ರಿಗೆಲ್ಲ ಒಂದು ಮದುವೆ ಒಂದು ಕಂಕಣ ಭಾಗ್ಯ ಕೂಡಿ ಬರಲಿ ಅನ್ನೋದೇ ಒಂದು ಉದ್ದೇಶ. ಮತ್ತು ನಮ್ಮ ಹಿಂದೆ ನಮ್ಮ ಪೂರ್ವಜರು ಪಾದಯಾತ್ರೆ ಹೋಗ್ತಿದ್ರು. ಆವಾಗ ಮಳೆ ಬೆಳೆ ಮತ್ತು ಮದುವೆ ವಿಚಾರದೊಳಗೆ ಯಾವುದೇ ಒಂದು ಕುಂದು ಕೊರತೆ ಇರಲಿಲ್ಲ. ನಮ್ಮ ಪೂರ್ವಜರು ಅವಾಗ ಪಾದ ಪೂರ್ವಜರು ಹೋಗ್ತಿದ್ರು. ಆದ್ದರಿಂದ ನಾವು ಕೂಡ ಅದು ಸ್ವಲ್ಪ ದಿನ ಅದು ಆ ಪೂರ್ವಜರು ಹೊರಟಿದಂಥ ಪಾದಯಾತ್ರೆ ಸ್ವಲ್ಪ ದಿನ ನಿಂತಿತ್ತು. ಆ, ಈ ಒಂದು ಉದ್ದೇಶದಿಂದ ನಿಂತಿದ್ದಲ್ಲ, ಮತ್ತೆ ಪಾದಯಾತ್ರೆಯನ್ನು ಮಾಡಿದರೆ ಮಾದಪ್ಪಯ್ಯನ ಕರುಣೆಯನ್ನು ತೋರಿಸ್ತಾನ ಅನ್ನೋವಂಥ ಒಂದು ಮನೋಭಾವನೆ ಇಟ್ಕೊಂಡು ಮಾದಪ್ಪನನ್ನು ಬೇಡ್ಕೊಂಡು ಇವತ್ತು ನಾವು ಪಾದಯಾತ್ರೆಯನ್ನು ನಮ್ಮ ಅವೇರಳ್ಳಿಯಿಂದ ಮಹದೇಶ್ವರ ಬೆಟ್ಟಕ್ಕೆ ನೂರ ಅರವತ್ತು ಕಿಲೋಮೀಟರು ಕಿಲೋಮೀಟರ್ ದೂರ ಇದೆ. ಒಂದು ನಾಲ್ಕು ದಿನದ ಒಂದು ಒಂದು ಕಾಲಾವಧಿಯಲ್ಲಿ ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ.
ಏನ್ ಎಷ್ಟು ಜನ ಇದಾರೆ ನಿಮ್ಮೂರಲ್ಲಿ ಮದುವೆ ಆಗ್ದಾರು?
ನಮ್ಮೂರಲ್ಲಿ ಒಂದು ಎಂಬತ್ತಕ್ಕೂ ಹೆಚ್ಚು ಜನ ನವ ಯುವಕರಿದ್ದಾರೆ ಸರ್.
ಹಾಂ ಹಾಂ ಹೆಣ್ಣು ಸಿಗ್ತಾ ಇಲ್ಲ, ಕಾರಣ ಏನು?
ಹ್ಞೂ ಯಾರಿಗೂ ಹೆಣ್ಣು ಕೊಡ್ತಿಲ್ಲ ಸರ್. ಕಾರಣ ಏನಂದರೆ ರೈತರು ರೈತರ ಮಕ್ಕಳು ನಾವೇನು ಕೊಡಲ್ಲ, ಗೌರ್ಮೆಂಟ್ ಜಾಬ್ ಕೊಡಿ, ಬೆಂಗಳೂರಲ್ಲಿ ಮೈಸೂರಲ್ಲಿ ಪ್ರಾಪರ್ಟಿ ಕೊಡಿ, ಮತ್ತು R T C with government job C T C scholarship ಜೊತೆಗೆ ವಿತ್ ಆರ್ ಟಿ ಸಿನೂ ಕೊಡಿ ಅನ್ನೋ ಒಂದು ಮನೋಭಾವನೆಗೆ ಬಂದಿದ್ದಾರೆ.
ಹಾಂ ಹ್ಮ್ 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 ಈ ಮಾದಪ್ಪನ ಹತ್ರ ಹೋದ್ರೆ ಆಗತ್ತೆ, ಹೆಣ್ಣು ಸಿಗುತ್ತೆ ಅನ್ನೋದು.
ಈಗ ಹೇಳಿದ್ನಲ್ಲ ಸರ್, ನಮ್ಮ ಪೂರ್ವಜರು ಮೊದಲು ಪಾದಯಾತ್ರೆಯಲ್ಲೇ ಅವರು ಒಂದು ಅಭಿವೃದ್ಧಿನ ಕಾಣ್ತಿದ್ರು.
ಹಾಂ
ಅಂದರೆ ವರ್ಷಕ್ಕೊಂದ್ಸತ ಜ ಹೊಲ ಹೊಲ ಮತ್ತು ಜಮೀನಲ್ಲಿ ದುಡಿದು ಸಂಪಾ ಇದು ಮಾಡಿ ಮತ್ತು ವರ್ಷಕ್ಕೊಂದು ಇಷ್ಟು ದಿನ ಅಂತ ಕಾಲಾವಧಿಯನ್ನು ಇಟ್ಕೊಂಡು ನಾವು ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಿದ್ವಿ ಪೂರ್ವಜರು. ಆವಾಗ ಎಲ್ಲ ಮಳೆ ಆಗಿರ್ಬೋದು, ಬೆಳೆ ಆಗಿರ್ಬೋದು, ಯಾವುದೇ ಒಂದು ಕುಂದು ಕೊರತೆ ಇರ್ತಿರ್ಲಿಲ್ಲ. ಎಲ್ಲ ಕೂಡ ಚೆನ್ನಾಗಿ ಸುದಿ ಇದಾಗಿ ಸುಗಮವಾಗಿ ನಡೀತಾಯಿತ್ತು.
ಹ್ಮ್
ಅದು ಕೆಲವು ದಿನ ದಿನದಿಂದ ದಿನ ಕಳೆದಂತೆಯೇ ಏನಾಗ್ತಿತ್ತು, ಸ್ವಲ್ಪ ಅದು ಸ್ವಲ್ಪ ಗ್ಯಾಪ್ ಕೊಡ್ತು.
ಹ್ಮ್ ಹ್ಮ್
ಅಂದರೆ ನೀವು ಪಾದಯಾತ್ರೆ ಹೋಗೋದು ನಿಲ್ಲಿಸಿದ್ರು. ಆವಾಗೇನಾಯಿತು, ಈ ಬರಗಾಲ ಮತ್ತು ಈ ಮದುವೆ ಆಗದೆ ಇರೋದು, ಬರಗಾಲ ಮತ್ತು ಕೆಲವೊಂದು ತೊಂದರೆಗಳು ಆರಂಭವಾದವು. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಯುವಕರು ಎಲ್ಲ ಚಿಂತೆ ಅದನ್ನು ಯೋಚನೆ ಮಾಡಿಕೊಂಡು ಮಾತಾಡಿಕೊಂಡು ಈ ಒಂದು ಪಾದಯಾತ್ರೆಯನ್ನು ಆರಂಭ ಮಾಡಿದ್ದೀವಿ.
ನಿಮಗೆ ಮದುವೆ ಆಗಿದೆಯಾ?
ನಮಗಿನ್ನೂ ಮದುವೆ ಆಗಿಲ್ಲ ಸರ್.
ಹುಡುಕ್ತಾ ಇದ್ದೀರಾ ಹೆಣ್ಣು?
ಹುಡುಕ್ತಾ ಇದ್ದೀವಿ ಸರ್, ಯಾರೂ ಕೊಡ್ತಿಲ್ಲ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಬಸವಲಿಂಗ ಅಂತ ಸರ್.
ಹಾಂ.